ಸ್ನೇಹಿತರೆ ನಮಸ್ಕಾರ. ರೈತನಿಗೆ ಬರಬೇಕಾಗಿದ್ದ ಭೂ ಪರಿಹಾರವನ್ನ ಪಡೆಯೋದಕ್ಕೆ ಆತ ನ್ಯಾಯಾಲಯದ ಮೊರೆ ಹೋಗಿ ತನಗೆ ಬರಬೇಕಾಗಿದ್ದ 1 ಕೋಟಿ ಹಣಕ್ಕಾಗಿ ಆ ಕಚೇರಿಯನ್ನ ಜಪ್ತಿ ಮಾಡಿಸಿದ ಘಟನೆ ತುಮಕೂರಿನಲ್ಲಿ ನಡೆದಿದೆ. ಕುಣಿಗಲ್ ತಾಲೂಕಿನ ಕಿತ್ನಾಮಂಗಲ ಅಮಾನಿಕೆರೆ ಸರ್ವೆ ನಂಬರ್ 52/1ರಲ್ಲಿ 1 ಎಕರೆ 8 ಗುಂಟೆ ಭೂ ಸ್ವಾಧೀನವಾಗಿತ್ತು. ಅಂದು 43 ಲಕ್ಷಕ್ಕೆ ಪರಿಹಾರದ ಅವಾರ್ಡ್ ಆಗಿದ್ದರೂ ಕೂಡ ರೈತ ಭಾನು ಪ್ರಕಾಶ್ಗೆ ಸರ್ಕಾರದಿಂದ ಯಾವುದೇ ಅನುದಾನ ಬಂದಿರಲಿಲ್ಲ. ಈ ಸಂಬಂಧ ನ್ಯಾಯಾಲಯಕ್ಕೆ ಅರ್ಜಿ ಹಾಕಿದ ರೈತ ತನಗೆ ಬೇಕಾದ 1 ಕೋಟಿ 21 ಲಕ್ಷ ಪರಿಹಾರದ ಹಣವನ್ನ ಪಡೆಯುವ ಉದ್ದೇಶದಿಂದ ಈ ಕಚೇರಿಯನ್ನ ಜಪ್ತಿ ಮಾಡಿಸಿದ್ದಾನೆ.
ತಾಲೂಕು ಕಸ್ಬಾ ಹೋಬಳಿ ಕಿತ್ಲಮಂಗಲ ಗ್ರಾಮದ ಸರ್ವೆ ನಂಬರು 52ರಲ್ಲಿ 1 ಎಕರೆ 8 ಗುಂಟೆ ಜಮೀನನ್ನು 2008ನೇ ಇಸ್ವಿಯೊಳಗೆ ಹೇಮಾವತಿ ಕೆನಲ್ಗೋಸ್ಕರ ಲ್ಯಾಂಡ್ ಅಕ್ವಿಷನ್ ಆಗಿತ್ತು. ಅದರೊಳಗೆ ಏನು ಮಾನ್ಯ ಈ ರೈತರು ಭಾನುಪ್ರತಾಪ್ ಅನ್ನೋರು LAC 458/2016ರಂದು ಕುಣಿಗಲ್ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಾಗಿದ್ದು, ಆ ಪ್ರಕರಣದಲ್ಲಿ ಅವರಿಗೆ 48 ಲಕ್ಷ 43 ಲಕ್ಷ ಅವಾರ್ಡ್ ಆಗಿತ್ತು. ಅವ್ರದ್ದು ಜಮೀನಿನೊಳಗೆ ಮರ ಮತ್ತೆ ತೆಂಗಿನ ಮರ ಮತ್ತೆ ಮಾವಿನ ಮರ ಹೋಗಿರೋದಕ್ಕೆ ಏನು ಅಮೌಂಟ್ ಅವಾರ್ಡ್ ಆಗಿತ್ತು. ಅದ್ರ ಪ್ರಕಾರ ಅಮಲ್ ಜಾರಿ ಪ್ರಕರಣ 39/2021-23 ಅನ್ನೋ ಕೇಸನ್ನು ಇದೇ ತುಮಕೂರಿನ ಪ್ರಧಾನ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರೊಳಗೆ ಬಡ್ಡಿ ಮತ್ತು ಸೊಲ್ಯೂಷನ್ ಎಲ್ಲ ಒಟ್ಟು ಸೇರಿ 1 ಕೋಟಿ 21 ಲಕ್ಷ ರೂಪಾಯಿಗಳನ್ನು ಹೇಮಾವತಿಯವರು ಮತ್ತೆ ಲ್ಯಾಂಡ್ ಅಕ್ವಿಷನ್ ಅವರವರು ಕಚೇರಿಯವರು ಕಟ್ಟಬೇಕು ಅಂತ ಮಾನ್ಯ ನ್ಯಾಯಾಲಯ ಆದೇಶ ಆಗಿತ್ತು. ಆದೇಶ ಆದ ನಂತರ ಇದಕ್ಕೆ ಇಲ್ಲಿವರೆಗೂ ಕೂಡ ಅಮೌಂಟನ್ನು 2016ರಲ್ಲಿ ಆಗಿರ್ತಕ್ಕಂಥ ಅಮೌಂಟು 2025ರಲ್ಲಿ ಆಗಿರತಕ್ಕಂಥ ಅಮೌಂಟ್ನ ಕಟ್ಟಿರ್ಲಿಲ್ಲ. ಕಟ್ಟಿಲ್ಲ ಇರೋದಕ್ಕೋಸ್ಕರ ಮಾನ್ಯ ಉಚ್ಚ ನ್ಯಾಯಾಲಯದೊಳಗೆ ದುಡ್ಡನ್ನ ಡಿಪಾಸಿಟ್ ಮಾಡಿ 6 ತಿಂಗಳೊಳಗೆ ದುಡ್ಡನ್ನ ಡಿಪಾಸಿಟ್ ಮಾಡಿ ಅಂತನೂ ಮಾನ್ಯ ಉಚ್ಚ ನ್ಯಾಯಾಲಯ ಡೈರೆಕ್ಷನ್ ಕೂಡ ನೀಡಿದೆ. ಅದು ಅಲ್ಲದೆ ಮಾನ್ಯ ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಏನೇ ಅಮಲ್ಜಾರಿ ಪ್ರಕರಣಗಳು 6 ತಿಂಗಳೊಳಗೆ ಕೇಸ್ನ ಡಿಸ್ಪೋಸಲ್ ಮಾಡಬೇಕು ಅಂತ ಮಾನ್ಯ ಸುಪ್ರೀಂ ಕೋರ್ಟಿನ ನ್ಯಾಯಾಲಯವನ್ನು ಕೂಡ ಆದೇಶವಾಗಿದೆ. ಇವೆಲ್ಲವೂ ಕೂಡ ಈ ಕಚೇರಿಯ ಅಂದ್ರೆ ಏನು ಹೇಮಾವತಿಯ ಕಚೇರಿ ಏನು ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಇದಾರಲ್ಲ, ಅವ್ರಿಗೆ ಎಲ್ಲಾ ವಿಚಾರಗಳು ಗೊತ್ತಿದ್ರು ಕೂಡ ಈ ಭಾನುಪ್ರತಾಪ ಎಂಬ ರೈತನಿಗೆ 1 ರೂಪಾಯಿ ಬಿಡಿಕಾಸನ್ನು ಕೂಡ ನೀಡದಲ್ಲೇ ಫರ್ಲಾಂಗ್ ಮಾಡ್ತಿದ್ದಾರೆ. ಫರ್ಲಾಂಗ್ ಮಾಡ್ತಿದ್ದಾರೆ ಅಂತ ಸಮಯದಲ್ಲಿ ಮಾನ್ಯ ಸಿವಿಲ್ ನ್ಯಾಯಾಲಯ ಏನು ಈ ಹೇಮಾವತಿ ಕಚೇರಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಾಮಗ್ರಿಗಳು ಅಂದ್ರೆ ಟೇಬಲ್ಲು, ಕುರ್ಚಿ, ಕಂಪ್ಯೂಟರ್ಗಳನ್ನೆಲ್ಲಾನು ಕೂಡ ಸೀಸ್ ಮಾಡಿ ಅಂದ್ಬಿಟ್ಟು ಆದೇಶವಾಗಿದೆ. ಈ ಆದೇಶದ ಪ್ರಕಾರ ಒಂದು 15ಗಳ ಹಿಂದೆ ಇದೇ ಕಚೇರಿಗೆ ಬಂದಂತ ಸಮಯದಲ್ಲಿ ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಆದ ಶ್ರೀಮತಿ ಮಂಜುಳಾರವರು ಏನು ಹೇಗೆ ಭಾನುಪ್ರತಾಪ್ ಅವರಿಗೆ ಆಫ್ ಪೇಮೆಂಟ್ ಮಾಡ್ತೀನಿ ಅಂದ್ರೆ 43 ಲಕ್ಷ ರೂಪಾಯಿಗಳನ್ನ ಪೇಮೆಂಟ್ ಮಾಡ್ತೀನಿ ಅಂತ ಹೇಳಿ ವೋಚರ್ನು ಕೂಡ ನೀಡಿದಂಥ ಸಮಯ, ವೋಚರ್ನ ನಾನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೀನಿ ಅಂತ ಹೇಳಿ ಮೋಸನೂ ಕೂಡ ಮಾಡಿದ್ದಾರೆ. ಅದರೊಳಗೆ ಏನಾಗಿದೆ, ಕೇವಲ 5 ಲಕ್ಷ ರೂಪಾಯಿನ ಮಾತ್ರ ಕಟ್ಟಿಸಿದ್ದಾರೆ. ಅದಾದ ನಂತರ ಕೋರ್ಟಿನ ಆದೇಶಕ್ಕೆ ಯಾವುದೇ ರೀತಿಯಾಗಿ ಮನ್ನಣೆಯನ್ನು ನೀಡಿಲ್ಲ.
2028 ಜಜ್ಮೆಂಟ್ ಆದಾಗಿಂದ ಇಲ್ಲಿವರೆಗೂ 1 ರೂಪಾಯಿ ಕೊಟ್ಟಿಲ್ಲ. ಜಜ್ಮೆಂಟ್ ಆಗಿ ಇಷ್ಟು ದಿವಸ ಆಗಿ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಎಕ್ಸಿಕ್ಯೂಷನ್ ಕೇಸ್ ಹಾಕಿದ್ವಿ. ಎಕ್ಸಿಕ್ಯೂಷನ್ ಅಲ್ಲಿ ನಮಗೆ ಅಟ್ಯಾಚ್ಮೆಂಟ್ ವಾರೆಂಟ್ ಕೊಟ್ಟರು. ಅಟ್ಯಾಚ್ಮೆಂಟ್ ವಾರೆಂಟು ಎಲ್ಲ ಸೇರಿ ನಮಗೆ ಟೋಟಲ್ 1 ಕೋಟಿ 21 ಲಕ್ಷ ದುಡ್ಡು ಬರಬೇಕು. 15 ದಿವಸ ಬಂದಾಗ ನಮಗೆ 43 ಲಕ್ಷ ಡೆಪಾಸಿಟ್ ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆ ಕೊಟ್ಟು ಟಿಕೆಟು ಚಲನ್ ನಂಬರ್ ಎಲ್ಲ ಕೊಟ್ಟಿದ್ರು. ಅದಾಗಿ 2 ದಿನ ಬಿಟ್ಟು ಬಂದ್ಮೇಲೆ ತಿರ್ಗಾ ನಾವು ಡೆಪಾಸಿಟ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಕೋರ್ಟ್ ಹೋಗಿ ನೋಡಿದ್ರೆ ಬರೀ 5 ಲಕ್ಷ ಮಾತ್ರ ಡೆಪಾಸಿಟ್ ಮಾಡಿದ್ರು. ಈಗ ಅದಕ್ಕೆ ಮತ್ತೆ ವಾರೆಂಟ್ ಇಶ್ಯೂ ಮಾಡಿದ್ದಾರೆ, ಬಂದು ಜಪ್ತಿ ಮಾಡ್ತಾ ಇದೀವಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಭೂ ಸ್ವಾಧೀನಾಧಿಕಾರಿ ಮಾಡಿದ ತಪ್ಪಿಗೆ ಅಲ್ಲಿನ ಸಿಬ್ಬಂದಿಗಳು ಕೂಡ ತಮ್ಮ ಚೇರು, ಕಚೇರಿ ಹಾಗೂ ಎಲ್ಲವನ್ನ ತಮ್ಮ ಕಣ್ಣೆದುರುಗಡೆನೆ ನ್ಯಾಯಾಲಯ ವಶಪಡಿಸ್ಕೊಳ್ತಾ ಇರೋದನ್ನ ನೋಡಿ ಸಂತಾಪ ಸೂಚಿಸ್ತಾ ಇದ್ರು. ಬಂಧುಗಳೇ, ಇಂಥ ಅಧಿಕಾರಿಗಳು ಹಣಕ್ಕೋಸ್ಕರ ಕೆಲಸ ಮಾಡ್ತಾರೆ. ಸರ್ಕಾರಿ ಹುದ್ದೆನ ಜವಾಬ್ದಾರಿಯುತವಾಗಿ ರೈತರಿಗೆ ಕೆಲಸ ಮಾಡಿದ್ರೆ ಎಷ್ಟು ಜನರ ಬದುಕು ಹಸನಾಗುತ್ತೆ. ಇಂತಹ ಅಧಿಕಾರಿಗಳಿಗೆ ನೀವೇನ್ ಹೇಳ್ತೀರಾ ಎಂಬುದನ್ನ ನಿಮ್ಮ ಭಾಷೆಯಲ್ಲೇ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡೋದ್ರ ಜೊತೆಗೆ ಹೆಚ್ಚು ಜನಕ್ಕೆ ತಲುಪಿಸಿ ಅಧಿಕಾರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.